ಅಣ್ಣ, ನೀನು ಯೂಟ್ಯೂಬ್ ರೈಡರಾ?
ಹ್ಞೂ, ಹಾಂ, DVG Shashi. Hi friends, good morning. This Shashi from Davanagere. Welcome to my YouTube channel DVG Shashi. ಇವ್ನು ನಮ್ಮ ಶಿಷ್ಯ, ನಮ್ಮ ಶಿಷ್ಯರಮ್ಮ. ಸೊ ಫ್ರೆಂಡ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಪ್ರತಿ ಸರಿ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ವಿಡಿಯೋ ಮಾಡಿ ಮಾಡಿ ಬೋರ್ ಆಗ್ತಾಯಿದೆ, ಡಿಫ್ರೆಂಟಾಗಿ ಏನಾದ್ರು ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಅಂತೇಳಿ. ಇವಾಗ ನಾನು ಮಾಡ್ತಾ ಇರೋ ವಿಡಿಯೋ, ಸೊ ಈ ಕಾನ್ಸೆಪ್ಟ್ ನಮ್ಮ ತಲೆಯಲ್ಲಿ ಮುಂಚೆಯಿಂದನೇ ಇತ್ತು. ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ, ಮುಂದೆ ಏನು ಎತ್ತ ಅಂತ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಬೇರೆ ಬೇರೆ ಕಡೆ ಈಗ ದುರ್ಗದಲ್ಲಿ ತಗೋಬೋದು, ದುರ್ಗದಲ್ಲಿ ಒಬ್ಬರು ಸೈಕ್ಲಿಂಗ್ ಮಾಡ್ತಾರೆ, ಬೇರೆ ಕಡೆಯಿಂದ ಒಬ್ಬೊಬ್ಬರು ಸೈಕ್ಲಿಂಗ್ ಮಾಡ್ತಾರೆ. ನಮ್ಮ ಹುಬ್ಳಿ, ಬೆಳಗಾಮು, ಸೊ ಈ ಕಡೆಯಿಂದ ಸೈಕ್ಲಿಂಗ್ ಎಲ್ಲ ಮಾಡ್ತಾರೆ. ಅದಾದಮೇಲೆ ಅಯೋಧ್ಯೆ ಮಂದಿರ ಆದಮೇಲೆ ಅಯೋಧ್ಯೆ ಮಂದಿರಕ್ಕೆ ನಡ್ಕೊಂಡೆಲ್ಲ ಹೋಗಿದ್ರು ಪಾದಯಾತ್ರೆ. ಇಲ್ಲಿಂದ 2,000-2,500 ಕಿಲೋಮೀಟ್ರ್ ನಡ್ಕೊಂಡೆಲ್ಲ ಹೋಗಿ ಬಂದರು. ನಮ್ಮ ದಾವಣಗೆರೆಯಲ್ಲಿ ಯಾರೂ ಇಲ್ಲಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ನಿಜವಾಗ್ಲೂ ಹೇಳ್ತಿದ್ದೀನಿ, ಪ್ರಾಮಿಸ್ ನನ್ನ ತಲೆಯಲ್ಲಿ ಯೋಚನೆ ಬಂದಿತ್ತು. ಎಲ್ಲ ಕಡೆಯಿಂದನೂ ಏನಾದರೂ ಒಂದು ಹೊಸದಾಗಿ ಒಂದು ಟ್ರೈ ಮಾಡ್ತಾರೆ, ಬಟ್ ನಮ್ಮ ದಾವಣಗೆರೆಯಲ್ಲಿ ಯಾಕೆ ಯಾರೂ ಇಲ್ಲಲ್ಲ, ಯಾರೂ ಇಲ್ಲಲ್ಲ ಅನ್ನೋ ಒಂದು ಥಾಟ್ ನನ್ನ ತಲೆಯಲ್ಲಿ ಮುಂಚೆಯಿಂದನೇ ಇತ್ತು. ಬಟ್ ನನಗೆ 4-5 ದಿವಸ ಆಯಿತು, ನನಗೆ ನನ್ನ ಫ್ರೆಂಡ್ ಒಂದು ಇನ್ಸ್ಟಾಗ್ರಾಮ್ ಲಿಂಕ್ನ ನನಗೆ ಶೇರ್ ಮಾಡಿದ. ಸೊ ನೋಡ್ತೀನಿ, ನಾನೇ ಶಾಕ್ ಆಗೋಗ್ಬಿಟ್ಟೆ. ಯಾಕಪ್ಪ ಅಂದರೆ,
ಅಣ್ಣ, ನೀನು ಯೂಟ್ಯೂಬ್ ರೈಡರಾ?
ಹ್ಞೂನಪ್ಪ ಯೂಟ್ಯೂಬು ಇಲ್ಲಪ್ಪ, ಒಬ್ಬರು ಸೈಕಲಿಸ್ಟ್ ಅದಾರೆ, ಅವ್ರು ವಿಡಿಯೋ ಮಾಡೋಣ ಅಂತ ಹೊಂಟೀನಿ. ಅಲೆಮಾರಿ ಅನಿಲ್ ಅಂತ ಒಬ್ಬರು ಸೈಕಲಿಸ್ಟ್ ಅದಾರ, ಸೊ ಅವ್ರು ವಿಡಿಯೋ ಮಾಡೋಣ ಅಂತ ಹೊಂಟೀನಿ. ಬರಲ್ಲ, ಟೈಮ್ ಆಗೈತಿ, ಅರ್ಜೆಂಟ್ ಇದಾರ. ಸೊ ಹುಡುಗರು ನೋಡ್ರಿ, ಈ ಥರ ಎಲ್ಲೋದ್ರು ಮಾತಾಡ್ಸ್ತಾರೆ, ಖುಷಿ ಆಗುತ್ತೆ. ಅಲೆಮಾರಿ ಅನಿಲ್ ಅಂತೇಳಿ ಅವ್ರದ್ದು ಇನ್ಸ್ಟಾಗ್ರಾಮ್ ID ಇದೆ. ಸೊ ನನಗೆ ಇನ್ಸ್ಟಾಗ್ರಾಮ್ ಐಡಿನ ನಮ್ಮ ಫ್ರೆಂಡು ವಾಟ್ಸಪ್ಪಲ್ಲಿ ಕಳಿಸಿದ. ನೋಡಿ ನಿಜವಾಗ್ಲೂ ಶಾಕ್ ಆಯಿತು. ಯಾಕಪ್ಪ ಅಂದರೆ ಇವ್ರ ಹೆಸರು ಅನಿಲ್ ನಾಯ್ಕ್ ಅಂತೇಳಿ, ಇಂಜಿನಿಯರಿಂಗ್ ಸ್ಟೂಡೆಂಟ್ ಇವರು. ದಾವಣಗೆರೆಯವರು ಅಂತ ಕೇಳಿ ಇನ್ನೂ ಖುಷಿ ಆಯಿತು. ಯಾವಾಗ ನನ್ನ ತಲೆಯಲ್ಲಿ ಯಾರೂ ಇಲ್ಲಪ್ಪ ಅನ್ನೋ ಒಂದು ಥಾಟ್ ಇದ್ದಾಗ, ಸೊ ಒಬ್ರು ಈ ಥರ ಬಂದಾಗ ಅದು ಮರಳುಗಾಡಲ್ಲಿ ಒಂಥರ ವಯಸ್ಸಿಸ್ ಅಂತಾರಲ್ಲ, ನೀರು ಸಿಕ್ಕಂಗಾಯ್ತು. ದುರ್ಗದಿಂದ ಬಂದಿದ್ದಾರೆ. ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದೆ, ರಿಪ್ಲೈ ಮಾಡಿದರು ಬ್ರದರು. ಬ್ರೋ ಹಿಂಗೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಸರಿ ಬನ್ನಿ ಬ್ರೋ, ಬರ್ತೀನಿ ಮಾತಾಡ್ಸೋಕ್ಕೆ ಅಂತ ಹೇಳಿದೆ. ಸೊ ಇವಾಗ ಅವ್ರನ್ನ ಮಾತಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಹೆವಿ ಮಳೆ ನಮ್ಮ ದಾವಣಗೆರೆಯಲ್ಲಿ ಇವತ್ತು ಮಾತ್ರ. ಸೊ ಇವ್ರ ಏನೊಂದು ಉದ್ದೇಶ ಹಿಡ್ಕೊಂಡು ಸೈಕ್ಲಿಂಗ್ ಮಾಡ್ತಿದಾರಪ್ಪ ಅಂದರೆ, ರೈತರು ಆತ್ಮಹತ್ಯೆ ಮಾಡ್ಕೊಂತಾರೆ ಗೊತ್ತಾ. ಸೊ ಸಾಲ ತೀರ್ಸೋಕ್ಕಾಗಲ್ಲ, ಅವ್ರದ್ದು ಏನೋ ಒಂದು ಇದರಲ್ಲಿ ಪಾಪ ಆತ್ಮಹತ್ಯೆ ಮಾಡ್ಕೊತಾರೆ. ಆಲ್ಮೋಸ್ಟ್ ರೈತರು ಆತ್ಮಹತ್ಯೆ ಮಾಡ್ಕೊಳೋದೇ ಬೆಳೆಗಳಿಗೆ ತಕ್ಕ ಬೆಲೆ ಸಿಗದೇ ಇದ್ದಾಗ, ಹೊಲಕ್ಕೆ ಎಷ್ಟೆಷ್ಟೋ ಖರ್ಚು ಮಾಡಿರ್ತಾರೆ. ಸೊ ಮಳೆ ಜಾಸ್ತಿ ಬಂದು ಇದಾಗಿರುತ್ತೆ, ನಷ್ಟ ಆಗಿರುತ್ತೆ, ಮಳೆ ಬರ್ದಂಗೆ ನಷ್ಟ ಆಗಿರುತ್ತೆ. ಸೊ ಅವಾಗಷ್ಟೇ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳೋದು. ಅದನ್ನು ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ರೈತ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ. ಅವರ ಆತ್ಮಹತ್ಯೆ ಆದಾಗ ಗೌರ್ಮೆಂಟಿಂದ ಏನು ಸಿಗಬೇಕು ಆ ದುಡ್ಡು ಅವರಿಗೆ, ರೈತರಿಗೆ ಯಾವುದೇ ಕಾರಣಕ್ಕೂ ಸಿಗಲ್ಲ. ಭಾಳ ಅಂದರೆ ಭಾಳ ಜನಕ್ಕೆ ಸಿಗಲ್ಲ, ಹೇಳ್ತೀನಿ. 20% ಸಿಗ್ಬೋದು, ಇನ್ನು 80% ಯಾರಿಗೂ ಸಿಗಲ್ಲ. ಸೊ ಅದರ ಹೋರಾಟಕ್ಕೋಸ್ಕರ ನಮ್ಮ ಅನಿಲ್ ಅವರು ದಾವಣಗೆರೆಯಿಂದ ಸೈಕ್ಲಿಂಗ್ ಮಾಡ್ತಾಯಿದ್ದಾರೆ. ಆಲ್ ಓವರ್ ಕರ್ನಾಟಕ ಎಲ್ಲ ಮಾಡ್ತಾಯಿದ್ದಾರೆ. ಪ್ರೆಸೆಂಟ್ ಇಲ್ಲಿ ತನಕ ನನ್ನ ಮಟ್ಟಿಗೆ ಒಂದು 1,500 ಕಿಲೋಮೀಟರ್ನ ರೈಡ್ ಮಾಡಿದ್ದಾರೆ. ಇನ್ನು 4,500-5,000 ಏನೋ ರೈಡ್ ಮಾಡ್ತಾರೆ ಅನ್ನೋ ಒಂದು ಇದು ಇದೆ. ಸೊ ಅದ್ರ ಬಗ್ಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಿಲ್ಲ. ಸೊ ಇವಾಗ ಅವ್ರು ನಾವು ಮಾತಾಡ್ಸ್ತೀನಲ್ಲ. ಹಾಯ್, ಅವ್ರು ಮಾತಾಡ್ಸಿದ್ರು. Thanks bro. ನಿಮ್ಮ ಹೆಸರು? ಮನೋಜ್. ದಾವಣಗೆರೆ ಏನ್ರ? ಓಕೆ.
ಏ ಡನ್ ಬ್ರೋ, ಸಪೋರ್ಟ್ ಇರ್ಬೇಕಷ್ಟೇ. ಓಕೆ ಬ್ರೋ, ಸಿಗ್ತೀವಿ ಬ್ರೋ ಮತ್ತೆ. ಸೊ ಏನೋ ಮಾತಾಡ್ತಾ ಇದೆ, ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಸಿಕ್ಕರು, ಅದೇ ಖುಷಿ. ನೀವು ಎಲ್ಲರೂ ಸಿಕ್ಕಿ ಮಾತಾಡ್ಸಿರಲ್ಲ, ಇದೇ ಖುಷಿ. Thanks bro ಮಾತಾಡ್ಸಿದ್ದಕ್ಕೆ. ಬನ್ನಿ ಅವ್ರ ಬಗ್ಗೆ ಏನೇನೋ, ಸೊ ಅವ್ರ ಬಗ್ಗೆ ಡೀಟೇಲ್ಸ್ನ ಅವ್ರ ಕಡೆಯಿಂದನೇ ಇದು ಮಾಡೋಣ. ಯಾಕಂದ್ರೆ ನನಗೆ ಗೊತ್ತಿರೋ ನಾನು ನಿಮ್ಮ ಹತ್ರ ಹೇಳಿದ್ದೀನಿ, ಒಬ್ಬ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಿಗಬೇಕಾಗಿರೋ ಹಕ್ಕನ್ನು ಅವ್ರಿಗೆ ಇದು ಮಾಡೋಕ್ಕಂತೇಳಿ ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಆ ಜಿಲ್ಲಾಧಿಕಾರಿಗಳನ್ನ ಭೇಟಿಯಾಗಿ ಮನವಿನ ಸಲ್ಲಿಸ್ತಾ ಇದ್ದಾರೆ. ಈ ಥರ ಒಂದು ಒಳ್ಳೆ ತಾಟ್ ಹಿಡ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಸಕ್ಸಸ್ಫುಲ್ ಪಕ್ಕ ಆಗೇ ಆಗುತ್ತೆ. ಸೊ ಒಂದೊಂದ್ಸರಿ ನನ್ನ ತಲೆಯಲ್ಲಿ ಬರ್ತಾ ಇತ್ತು, ಸೊ ಈ ಥರ ನಾನು ಏನಾದರೂ ಒಂದು ಹೊಸ ಟ್ರೈ ಮಾಡೋಣ ಅಂತೇಳಿ. ಬಟ್ ನಮಗೆ ಹೆಂಗೆ ಗೊತ್ತಾ, ಬೈಕ್ ರೂಢಿ ಆಗಿ ಆಗಿ ನಿಜವಾಗ್ಲೂ ಒಂದೊಂದ್ಸರಿ ನಡ್ಕೊಂಡು ಹೋಗೋದೇ ಕಷ್ಟ ಅನ್ನೋ ಥರ ಆಗ್ಬಿಡುತ್ತೆ. ನಾನು ಕೊಟ್ಟೂರು ಒಂದ್ಸರಿ ಹೋಗಿದ್ನಲ್ಲ, ಕೊಟ್ಟೂರು ಪಾದಯಾತ್ರೆ ಹೋದ್ಮೇಲೆ ನಾನು ದಾವಣಗೆರೆಯಿಂದ ಒಂದು 70-80 ಕಿಲೋಮೀಟ್ರ್ ಒಂದು ಊರಿಗೆ ಹೋಗಿ ಎಷ್ಟು ಗಂಟೆಲಿ ರೀಚ್ ಆಗ್ಬೋದು ಏನು ಅಂತೇಳಿ ಒಂದು ವಿಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಅದು ಹಂಗೇ ಪ್ಲ್ಯಾನ್ ಆಗ್ತಾಯಿದೆ. ಸೊ ಸೈಕಲಲ್ಲೂ ವಿಡಿಯೋ ಮಾಡೋ ಪ್ಲ್ಯಾನ್ ಇದೆ. ದಾವಣಗೆರೆಯಲ್ಲಿ ಗಣಪತಿ ಹಬ್ಬ ಎಲ್ಲ ಮುಗೀಲಿ, ಆಮೇಲೆ ಒಂದೊಂದೇ ಪ್ಲಾನ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ತೀನಿ. ಸೊ ಇಲ್ಲೇ ಬರ್ತೀನಿ ಅಂತ ಹೇಳಿದ್ರು. ಸೊ ಇಲ್ಲೇ ಇದ್ದಾರೆ ಬ್ರದರ್. ಹಾಯ್ ಬ್ರೋ, ಮತ್ತೆ ಸಮಾಚಾರ ಹೆಂಗಿದ್ದೀರ? ನಾನು ಹಂಗೆ ಹೊಂಟ್ಬಿಟ್ಟಿದ್ದೆ, ನಾನು ಹೆಲ್ಮೆಟ್ ಹೊಡ್ಕೊಂಡಿದ್ದೆ ನಾನು ಇವಾಗ.
ನಾನು ಕಾಲ್ ಮಾಡೋಣ ಅನ್ಕಡೆ, ನೀವು ಬರ್ತಾ ಇರ್ತೀರ ಅನ್ಕೊಂಡು ನಾನೇ ಸುಮ್ಮನೆ.
ಸೊ ಇವರೇ. ಆರಾಮಿದ್ದೀವಿ ಬ್ರೋ, ಖುಷಿ ಆಯ್ತು ಇನ್ನೊಂದ್ಸರಿ ನಮ್ಮ ದಾವಣಗೆರೆ ಅಂತ ಕೇಳಿ ಇನ್ನೂ ಖುಷಿ ಆಯ್ತು ಬ್ರೋ. ಮತ್ತೆ ಹಾಯ್ ಬ್ರೋ, ಇವರೇ ನಮ್ಮ ಬ್ರದರು, ನಮ್ಮ ದಾವಣಗೆರೆಯವರು. ಸೊ ಹಾಗೆ ಇನ್ನೊಂದೇನಪ್ಪ ಖುಷಿ ಅಂದರೆ, ಸೊ ಹಾಗೆ ವಿಡಿಯೋನ ಈಗ ಅವ್ರ ಬಗ್ಗೆ ಪರಿಚಯ ಮಾಡೋಣ, ಅವ್ರ ಹತ್ರ ಮಾತಾಡೋಣ ಅಂತ ಅನ್ಕೊಂಡೆ. ಪ್ರೆಸೆಂಟ್ ಇವಾಗ ಅವರು ರೈಡೆಲ್ಲ ಮುಗಿಸ್ಕೊಂಡ್ ಬಂದಿದ್ದಾರೆ. ಬಟ್ ಅವರು ರೈಡೆಲ್ಲ ಮುಗಿಸಿದ್ರು ಡೈಲಿ ವರ್ಕೌಟ್, ಈಗ ಹೆಂಗೆ ಜಿಮ್ಮಿಗೆ ಸೇರಿದವ್ರು ಯಾವ ಥರ ವರ್ಕೌಟ್ ಮಾಡ್ತಾರೋ ಸೊ ಆ ಥರ ವರ್ಕೌಟ್ ಮಾಡ್ತಾ ಇದ್ದಾರೆ. ಅಂದರೆ ಡೈಲಿ 40 ಕಿಲೋಮೀಟ್ರ್ ಅಂದರೂ ಸೈಕ್ಲಿಂಗ್ ಮಾಡೇ ಮಾಡ್ತೀನಿ ಬ್ರೋ ನಾನು ಅಂತ ಹೇಳಿದ್ರು. ಹಾಗೆ ಡೀಟೇಲ್ಸ್ ಅದನ್ನು ನನಗೆ ಗೊತ್ತಕ್ಕ ಮಟ್ಟಿಗೆ ನಿಮಗೆ ಇವಾಗ ಪರಿಚಯ ಮಾಡಿದ್ದೀನಿ. ಬಟ್ ಅವ್ರ ಹತ್ರ ಮಾತಾಡ್ಸೋಣ ಅನ್ಕಂಡೆ. ಬಟ್ ಅವ್ರು ಇನ್ನೊಂದು 15 ಡೇಸ್ ಬಿಟ್ಟು, ಇನ್ನೊಂದು 15 ದಿವಸ ಬಿಟ್ಟು ಅವರು ಮತ್ತೆ ರೈಡ್ ಸ್ಟಾರ್ಟ್ ಮಾಡ್ತಾ ಇದ್ದಾರಂತೆ. ಯಾಕಂದರೆ ಅವ್ರು ಇಂಜಿನಿಯರಿಂಗ್ ಸ್ಟೂಡೆಂಟು, ಅವ್ರದ್ದು ಎಕ್ಸಾಮ್ ಇರೋದಕ್ಕೆ ಮತ್ತೆ ದಾವಣಗೆರೆ ಬಂದಿದ್ದಾರೆ. ಒಂದು 15 ದಿನ ಆದಮೇಲೆ ಅವ್ರು ಮತ್ತೆ ರೈಡ್ ಸ್ಟಾರ್ಟ್ ಮಾಡ್ತಾರಂತೆ. ಸೊ 15 ದಿವಸ ಆದಮೇಲೆ ಅವ್ರು ರೈಡ್ ಸ್ಟಾರ್ಟ್ ಮಾಡ್ತಾರಲ್ಲ, ಸೊ ಅವಾಗ ಅವರು ರೈಡಿಗೆ ಹೋಗಿ ಪಕ್ಕಾ ಇನ್ಫಾರ್ಮೇಷನ್ ತಗೊಂಡು ಅವರು ಎಲ್ಲಿ ಹೋಗ್ತಾ ಇದ್ದಾರೆ ಏನು, ಸೊ ಅವ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಖುಷಿ ಆಯಿತು ನಮ್ಮ ದಾವಣಗೆರೆ ಅಂತ ಕೇಳಿ. ಆಮೇಲೆ ಇನ್ನೊಂದೇನು ಖುಷಿಯಪ್ಪ ಅಂದರೆ, ಸೊ ಇವ್ರು ಓದಿದ್ದು ನಾವು ಓದಿದ್ದು ಒಂದೇ ಸ್ಕೂಲ್, ಇವರು ಜೂನಿಯರು ನಾವು ಸೀನಿಯರು, ಸ್ವಾಮಿ ವಿವೇಕಾನಂದ ಅಂತ ಸ್ಕೂಲು. ಸೊ ನಾವು ಅಲ್ಲೇ ಓದಿದ್ದು, ಸೊ ಇವರು ಅಲ್ಲೇ ಓದಿದ್ರಂತೆ. ಬಂದೆ ಮಾತಾಡಿದೆ. ಇವಾಗ ಜಸ್ಟ್ ಒಂದು ಟೀ ಬ್ರೇಕ್ ಒಂದು ಹೋಗ್ತಾ ಇದ್ದೀವಿ. ನೆಲಮಂಗಲ ಹೋಗಿದ್ರಂತೆ ಅವರು. ಸೊ ಅಲ್ಲಿ ಇಷ್ಟಗಳಿಗೆ ಇರುತ್ತಲ್ಲ, ರೇಸ್ ಇತ್ತಂತೆ. ಸೊ ಹಾಗಾಗಿ ಅವರು ಹೋಗಿದ್ದರು, ಇವಾಗ ಮುಗಿಸ್ಕೊಂಡ್ ಬಂದಿದ್ದಾರೆ. ಅವ್ರ ಬಗ್ಗೆ ನಿಮಗೆ ಫುಲ್ ಇನ್ಫಾರ್ಮೇಷನು ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಬರುತ್ತೆ, ಇನ್ನೊಂದು 15 ಸಲ ಅಂದರೆ ನನಗೆ ಮಟ್ಟಿಗೆ ಗಣಪತಿ ಹಬ್ಬದಲ್ಲೇ ಬರುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ.
ಯೂಟ್ಯೂಬರ sir?
ಹಾಂ bro, DVG Shashi
Channel name? DVG ಸರಿ.
Nelamangala. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರು ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks for watching, bye bye, take care. So ಇನ್ನೊಂದು ವಿಡಿಯೋದಲ್ಲಿ ಸದ್ಯದಲ್ಲೇ ಮತ್ತೆ ಸಿಗ್ತೀನಿ. ನೆಕ್ಸ್ಟ್ ರೈಡ್ ಹೋಗ್ತಾರಲ್ಲ, ಆವಾಗ ಟೋಟಲ್ ಇನ್ಫಾರ್ಮೇಷನ್ ನಿಮಗೆ ಸದ್ಯದಲ್ಲೇ ಬರುತ್ತೆ. ಒಂದು 15-20 ದಿನದಲ್ಲಿ ಅವರು ರೈಡ್ ಸ್ಟಾರ್ಟ್ ಮಾಡ್ತಾರಂತೆ, ಅವಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟು ಬಂದೇ ಬರುತ್ತೆ ವಿಡಿಯೋ. ಹಾಗೆ ಇವರ ಇನ್ಸ್ಟಾಗ್ರಾಮ್ ಐಡಿನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಸಪೋರ್ಟ್ ಮಾಡಿ.
ಯಾಕಂದರೆ ಈ ಥರ ಇಷ್ಟು ಕಷ್ಟಪಟ್ಟು ಇದು ಮಾಡ್ತಾಯಿದ್ದಾರೆ. ಬರೀ 3000 ಚಿಲ್ಲರೆ ಅಷ್ಟೇ ಫಾಲೋವರ್ಸ್ ಅವ್ರಿಗಿರೋದು. ಸೊ ಈ ವಿಡಿಯೋ ನೋಡಿದ ಮೇಲೆ ಸಡನ್ನಾಗಿ ಒಂದೇ ದಿವಸಕ್ಕೆ 1000 ಅಲ್ಲ 2000 ಕ್ರಾಸ್ ಆಗಬೇಕು ಅವರಿಗೆ. ನಿಮ್ಮ ಸಪೋರ್ಟ್ ಇರಲಿ ಅವರಿಗೆ. ರೆಡ್ ಬಿತ್ತು ಬಿಡ್ರು, ಯಾಕ್ರೋ ಟೆನ್ಷನ್ ತಗೊಂತಿರಲ್ಲ. ರೆಡ್ ಬಿದ್ದರೂ ಹೋಗ್ತಾರಪ್ಪ. ಬನ್ನಿ, ಇಲ್ಲೇ ಸಿಗ್ನಲಲ್ಲಿ ಇದ್ದೀನಿ.
ಎಲ್ಲಿಂದ?
ಹಾಂ, ಇಲ್ಲ ಇಲ್ಲ, ಮುಂದೆ ಬಂದೆ. ನೀವು ನಿಂತ್ಕೊಂಡಿದ್ರಲ್ಲ ಹಾಗೆ ಸ್ವಲ್ಪ ಮುಂದೆ ಬಂದು ಸಿಗ್ನಲಲ್ಲಿ ನಿಲ್ಸಿದೆ ಇಲ್ಲಿ.
ಹಾ, ಇಲ್ಲೇ ಇದ್ದೀರಾ ಬ್ರದರ್? ಇಲ್ಲೇ ಏನಾದ್ರು ತಿಂದೋಗೋಣ ಬನ್ನಿ ಸುಮ್ಮನೆ.
ಏ ಬೇಡ ಬೇಡ, ಇಲ್ಲೇ ಇದ್ದೀನಿ ನಿಮ್ಮ ರೈಟ್ ಸೈಡ್. ಏ ಬೇಡ ಬೇಡ, ಮನೆಗೆ ಹೋಗೋಣ ಬರ್ರಿ, ಹೇಳ್ತೀನಿ ನೀವು. ಹಾಗೆ ಇನ್ಸ್ಟಾಗ್ರಾಮ್ ಐಡಿನ ನೀವು ಸಪೋರ್ಟ್ ಮಾಡಿ, ಅವ್ರ ಇನ್ಸ್ಟಾಗ್ರಾಮ್ ಐಡಿನ. ಹಾಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ, ಗ್ರೂಪಲ್ಲಿ ಯಾರು ಇದ್ದಾರೆ ಎಲ್ಲರಿಗೂ ಫಾಲೋ ಮಾಡೋಕ್ಕೆ ಬಿಡಿ ಅವರಿಗೆ. ನಮ್ಮ ದಾವಣಗೆರೆಯವರು ಅಂತಲ್ಲ, ಸೊ ಸೈಕ್ಲಿಸ್ಟು ಅಷ್ಟು ಕಷ್ಟಪಟ್ಟು ಇದನ್ನು ಮಾಡ್ತಾರೆ. ನಾವು ಬೈಕಲ್ಲಿ ಇದು ಮಾಡೋದಕ್ಕೆ ಎಷ್ಟು ಬೈಕೊಂತೀವಿ, ಪಾಪ ಅವರು ಸೈಕ್ಲಿಸ್ಟ್ ಸೈಕಲೆಲ್ಲ ಅಷ್ಟೇ ಇದು ಮಾಡ್ತಾರೆ. ಸೊ ಕಷ್ಟಪಡೋರಿಗೆ ನಮ್ಮ ಸಪೋರ್ಟ್ ಇರಲೇಬೇಕು, ಹೌದಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thanks watching, bye bye, take care.